Hi friends, welcome back to my YouTube channel. ಮಾತ ಎಂಚ ಉಲ್ಲರ್? ಮಾತ ಹುಷಾರುಲ್ಲರ್ ಅಂದ್ ಎನ್ನುವೆ. ಯಾನ್ ಇನಿ ಒಂಜಿ ವಿಟ್ಲಗ್ ಪೋಯೆರುಂಡು, ಚೂರು ಪರ್ಚೇಸ್ ಪೂರ ಇತ್ತುಂಡು, ಅಂಚ ಪೋವೊಂದುಲ್ಲ. ಬೊಕ್ಕ ಏರು ಪೂರ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಆತಿಜರ್, ಬೇಗ ಬೇಗ ಸಬ್ಸ್ಕ್ರೈಬ್ ಆಲೆ, ಲೈಕ್ ಶೇರ್ ಕಮೆಂಟ್ ಪೂರ ಮನ್ಪುಲೆ. ಓಕೆ, ನನ ಪಿದಾಡ್ಗ. ಕೋಡೆ ಪೂರ ಮಾತ ದಿಕ್ಕು ಪೋಯೆ. ವಿಟ್ಲಗ್ ವಿಟ್ಲಗ್ ಪೂರ ಪೂರ ಪೋದು ಐತ್ಕ ಬತ್ತದು ಕೂಡ ಅಂದು ಪಾರ್ಲರ್ಗ್ ಪೂರ ಪೋದು ಐಬ್ರೋ ಫೇಶಿಯಲ್ ಪೂರ ಮನ್ಪೆರೆ ಇತ್ತುಂಡು, ಮಂತೆ ಪೂರ. ಬೊಕ ವಿಟ್ಲಡ್ ಯಾನ್ ಸುಮಾರು ದಿಕ್ಕು ಪೋತೆ, ಪೂರ ಯಾನ್ ವೀಡಿಯೋ ಮನ್ಪೆರೆ ಪೋಯಿಜ್ಜಿ. ಕೆಲವು ದಿಕ್ಕು ಪೂರ ಪೋಯೆರೆ ಇತ್ತುಂಡು, ಅಂಚ ಅಲ್ಪ ಪೂರ ಪೋದು ಬತ್ತದು ಬೊಕ ಕೂಡ ಪದವುಡ್ಲ ಎಂಕ್ಲೆನ ಊರುಗು ಬತ್ತದು ಅಲ್ಪಲ. ಉಂದು ಫಸ್ಟ್ ಯಾನ್ ಪೋನಾಗ ಬಸ್ಸುಟು ಪೋಯಿನೆ. ಬಸ್ಸುಟು ಪೋದು ಅಲ್ಪ ಫೇಶಿಯಲ್ ಪೂರ ಆದ್ ಹಸ್ಬೆಂಡ್ ಬರ್ಪೆ ಪಂಡೆರ್, ಅಂಚ ಆರ್ಲೆ ತುಂದರಿಯರ್ ಬತ್ತಿತ್ತೆರ್, ಅಂಚ ಬೊಕ ಒಟ್ಟಿಗೆ ಪೂರ ಬತ್ತ. ಬೊಕ ಬನ್ನಗ ಅಂದು ಮೀನ್ಲ ಪತ್ನತ್ತ ಐಟೊಂಜಿ ನೂದು ರೂಪಾಯಿ ದೆತೊನ್ನೆ. ದಾಯೆ ಪಂಡ ನೂದು ರೂಪಾಯಿಗೆ ನಾಲ್ ಪಂಡೆರ್. ಬೊಕ್ಕ ಎಂಚಿನ ಪಂಡ ಎಂಕ್ಲ ಆತೆ ದೆತೊನ್ನೆ. ದಾಯೆ ಪಂಡ ಕುಡ ನೈಟ್ಲ ಒಂದು ಫಿಶ್ ಮಸಾಲ ಫ್ರೈ ಮಂತನೆ. ಇತ್ತೆ ಮಧ್ಯಾಹ್ನಗ್ಲ ಐನೆ ರಡ್ಡೆ ದೀದಿ ಇನಿ ಮತ್ತೆ ಇತ್ತೆ ಮಧ್ಯಾಹ್ನಗ್ಲ ಫಿಶ್ ಫ್ರೈ ಮಸಾಲ ಮಂತನೆ. ಪಂಡ ಎಂಕ್ಲ ಇತ್ತೆ ಒಂಜಿ ಐದು ಗಂಟೆಗೆ ಇತ್ತ ಪೋಪ, ಮೆಹಂದಿ ಉಂಡು ಇನಿ. ಅಂಚ ಕಜ್ಪು ಮಂತ್ರ ಪೊಕ್ಕಡೆ ವೇಸ್ಟ್ ಆಪುಂಡು. ಬೊಕ್ಕ ಇನಿ ಮೆಹಂದಿಗೆ ಪೋದು ಎಲ್ಲ ರಿಟರ್ನ್ ಬರ್ಪ ಇಡೆಗ್. ಯಾನ್ ಮುಲ್ತುರ್ದೆ ಪಿದರ್ದು ಪೋಪುನೆ. ಪಂಡ ಎಂಕ್ ಮುಲ್ಪದಾರೆ ಪಾರ್ಲರ್ದಾರ್ ತಿಕ್ಕುದೆರ್. ಅಂಚ ಎಂಕ್ ದಾಲೇಜಿ ಎಂಕ್ ಒಂಚೂರು ಸಾರಿ ಸುತ್ತಿರ ಕಷ್ಟ ಆಪುಂಡು. ಬೊಕ್ಕ ಒಂಜಿ ಹೇರ್ ಸ್ಟೈಲ್, ಎನ್ನ ಕುಜಲ್ ಒಂತೆ ಕಮ್ಮಿ ಉಂಡು, ಅಂಚ ಒಂಚೂರು ಹೇರ್ ಸ್ಟೈಲ್ ಚೂರು ಮನ್ಪೆರ್. ಅಂಚ ಪಾರ್ಲರ್ದಾರೆಲ್ಲ ಎತ್ತದೆ. ಅಂಚ ಮುಲ್ಪರ್ದೆ ಪಿದರ್ದು ಪೋಪುನೆ. ಅಂಚ ನೈಲ್ ಪಾಲಿಶ್ ಪೂರ ಪಾಡ್ದೆ. ನೈಲ್ ಪಾಲಿಶ್ ಎಂಕ್ ಪಿಂಕ್ ಆವೊಡಿತ್ತುಂಡು, ಇಂದು ಇತ್ತೆ ಪರ್ಪಲ್ ಯಾವು ಅಡ್ಜಸ್ಟ್ ಆನ್ಲೆ. ಬೊಕ ಚಪ್ಪಲ್ ಪೂರ ದೆಪ್ಪೊಡು ನಿಂತಿತ್ತೆ, ಚಪ್ಪಲ್ ದೆತ್ತಿಜಿ. ಹಸ್ಬೆಂಡ್ ಪಂಡೆರ್ ರಿಕ್ಕ ಮದಿಮೆ ಅಂದ್. ಅಂಚ ಚಪ್ಪಲ್ ಇತ್ತೆರ್ ವನಸ್ ಪೂರ ಆದ್ ಕುಜಲ್ ದೆಪ್ಪೆರೆ ಪೋತೆರ್, ಉಂದು ಗಡ್ಡ ಶೇವಿಂಗ್ ಮನ್ಪೆರೆ ಪೂರ ಪೋತೆರ್. ಅಂಚ ಆರ್ ಬನ್ನಗ ಎನ್ನ ಪೂರ ರೆಡಿ ಆವೊಡು. ಪೂರ ಪ್ಯಾಕಿಂಗ್ ಆತುಜಿ ನನ ಪ್ಯಾಕಿಂಗ್ ದಾಲ ಇಜ್ಜಿ, ಮುಲ್ಪರ್ದೆ ಪಿದರ್ದು ಪೋಪುನತ್ತೆ, ಇಲ್ಲಲ್ಲೇ ಪೋದು ಪಿದಾಡ್ನೆ. ಅಮ್ಮನ ಇಲ್ಲಲ್ ಮುಟ್ಟಣೆ ಒಂಜಿ ಮೀಟರ್ ಒಂಜಿ ಕಿಲೋಮೀಟರ್ ಇಜ್ಜಿ ಎಂಕ್ಲೆಗ್ ಅಲ್ತದ ಅಡೆಗ್ ಅರ್ಧ ಕಿಲೋಮೀಟರ್ ಇಪ್ಪುನೆ. ಅಂಚ ಇಲ್ಲಡೆ ಪೋದೆ ಮುಲ್ಪರ್ದು ಒಂಜಿ ಐನಂಟೆ ಬೋಡು. ಇಲ್ಲಡೆ ಪೋದು ಪಿದರ್ದು ಅಲ್ಪರ್ದು ಮೆಗ್ದಿನಕ್ಲ ಬರುವೆರು, ಒಟ್ಟಿಗೆ ಪೋಪುನೆ. ಯಾನ್ ಫೇಶಿಯಲ್ ಅಂಚನೆ ಉಂದು ಮದಿಮೆಗ್ ದುಂಬು ಮಂತ್ ಹೋಯ್ತೆ, ಮದಿಮೆ ಆಯಿನೆಡ್ದಕ್ಕೆ ಯಾನ್ ಮಂತದೇ ಇಜ್ಜಿ. ಎನ್ನ ಮದಿಮೆಗೆ ಮಂತನೆ, ಇದಕ್ಕೆ ಯಾನ್ ಮಂತಿಜಿ. ಐದು ಕುಂದುವೆ ಮಂತನೆ ಒಂತೆ ಮೋನೆ ಒಂತೆ ಡಲ್ ಉಂಡು ಎನ್ನ. ಅಂಚ ಒಂಜಿ ಫೇಶಿಯಲ್ ಮಂತೆ. ಬೊಕ್ಕ ಇಂಚನೆ ಜಾಸ್ತಿ ಸ್ಟೈಲ್ ಪೂರ ಇಜ್ಜಿ ಬೊಕ ತೋರಲತ. ಇಂಚ ಎನ್ನ ಯಜಮಾನ್ರು ಪಿದರ್ದು ಒಂಜಿ ಚಾದಿ ಇಡ್ಲಂಡೇರು. ಅಂಚ ಚಾದಿ ಒಂದುಲ್ಲೆ ಡ್ಯಾನ್ಸರ್ ಸ್ಟೆಪ್ ಪೂರ ನನ ಕಲ್ತುದ ಅವಡಾತಿ. ಯಾನವೇ ಸ್ಟೆಪ್ ಕಲ್ತುದು ಇನಿ ಒಂಜಿ ಶೋಕುದ ಡ್ಯಾನ್ಸ್ ಮಂತುದೊಲಿ ಅನ್ಪುನರ್ಡ ಸ್ಟೆಪ್ ಕಲ್ತುಜೆರ್. ಬೊಕ್ಕ ಆರ್ನ ವಹಿವಾಟ ಒರ ಡ್ಯಾನ್ಸ್ ಅನ್ಪೆರ್, ನಡುಟು ಒಂಜಿ ಸ್ಟೆಪ್ ಮರಪ್ಪೆರ್. ಅಂಚ ಅಂಚ ಚಾಯ ಒಂದುಂಡು. ಚಾ ಮಾತ್ರ ಪರ್ದು ಉಪ್ಪುನೆ, ಬೊಕ್ಕ ದಾದನ ತಿಂಡಿ ವಿಟ್ಲಡ ತಿನ್ಕ ಅಂದು. ಬೇಗ ಪಿದರ್ದ ಬೊಕ್ಕ ಲೇಟ್ ಆಪುನ. ಅಂಕ ಮಧ್ಯಾಹ್ನದೊಕ್ಕ ಪಾರ್ಲರ್ಗ್ ಪೋಯೆರೆ ಉಂಡು, ಐಬ್ರೋ ಶೇಪ್ ಪೂರ ಆವೊಡು. ವಿಟ್ಲಡೆ ಮಂತುದೊಲಿ ಯಾನ್ ವಿಟ್ಲಡಂಡ ಎಂಕ್ಲಿತ್ತ ಪೋದು ಒಂಜಿ ಮಧ್ಯಾಹ್ನದುಲಯಿ ಬರ್ಪ. ಅಂಚ ಬಯ್ಯಗ್ ಆಂಡ ರಗಳೆಜ್ಜಿ. ಯಾನ್ ಎನ್ನ ಊರುದಾರ್ಡ ಪಂತೆ, ಊರುದಾರಂಡ ಮೂಲೆ ಊರುಡು ಒಂಜಿ ಪಾರ್ಲರ್ದಾರ್ ಉಲ್ಲೆರ್ ಪದವುಡು, ಅರ್ ಇಂಚಿದಾರ್. ಅಂಚ ಅರೆಗ್ ಕೋಡೆ ಫೋನ್ ಮಂತ್ ಕೇಂದೆ, ಅಂಚ ಇನಿ ಬರ್ಪೆ ಪಂತೆ. ಅಂಚ ಪೋಡು. ಎಲ್ಲೆ ಮದ್ ಎಲ್ಲೆ ಮೆಹಂದಿ ಬಯ್ಯಗ್. ಯಾನ್ ಬಯ್ಯಗೆ ಪೋಪುನೆ. ಬಯ್ಯಗಂಡ ಒಂಜಿ ಐನ್ ಗಂಟೆ ಬಿದ್ರಡವು. ದಾಯೆ ಪಂಡ ಎನ್ನ ಸಾರಿ ಒಂಜಿ ಟೈಲರ್ನವ್ಲು ಕೊರ್ತೆ. ಇತ್ತೆ ಆರೆಗ್ಲ ಇನಿ ಫೋನ್ ಅನ್ಪೊಡು ಆತುಂಡ ಇಜ್ಜ ದಾನೆ ದಾಯ್ತಂದು. ಅಂಚ ಬೊಕ ಮದಿಮೆ ಶುಕ್ರವಾರ. ಎಂಕ್ಲ ಮೆಹಂದಿ ಆದ್ ರಿಟರ್ನ್ ಇಂಚಿ ಬರ್ಪ. ಹೇರ್ ಸ್ಟೈಲ್ ಒಂಜಿ ಆವೊಡು ಎಂಕ್. ಬೊಕ ಸಾರಿ ತುತ್ತಿಯರೆ ತೆರಿಪುಜಿ, ಏರಂಡ ತೆರಿಪೆರ್. ಎನ್ನ ಮೆಗ್ದಿಗಂಡ ಸೋಕು ತುತ್ತುವಲ, ಕಾಲೇಜ್ ಹೋಪುನಲತ ಅಲೆಗಂಡ ಸೋಕು ಗೊತ್ತುಂಡು. ಎಂಕ್ ಅಂದು ಆತ ಸೀರೆ ಸುತ್ತಿಯರೆ ತೆರಿಪುಜಿ. ಅಲ್ಲ ಪಿನ್ ಪಾರ್ದು ಕಾತುಂಡ ಎಂಕ್ ಹೇರ್ ಸ್ಟೈಲ್ ಒಂಜಿ ಆವೊಡು ಆತೆ, ಬೊಕ್ಕ ದಾಲ ಇಜ್ಜಿ. ಅಂಚ ತೂವೊಡು. ಎಂಕ್ ಮಾತ್ರ ಒಂಜಿ ಟಾಪ್ ಸ್ಟಿಚಿಂಗ್ ಆರ್ನ ಆಪೆದಿಲ್ಲಗ್ ಪೋದು ಕೊರಿಯರೆ ಉಂಡು. ಅಂಚ ಆಯ್ತ ಸುರುಕು ಪೋವೊಂದುಲ್ಲೆ. ಅರಟ ಬೀಗ ಪಾಡ್ಲೆ ಪಂಡೆ. ಪೂರಿ ಬಾಜಿ ತೂಲೆ ಬರ್ಸ ಎಂಕ್ಲೆಗ್ ಅರ್ಧಡ್ ಬರ್ಸ ತಿಕ್ಕುಂಡು. ಈ ರೈನ್ ಕೋಟ್ಲ ಪತ್ತೊಂದರಂದೆ.
ಯಾನ್ ಪಾರ್ಲರ್ಗ್ ಪೋವೊಂದುಲ್ಲೆ. ಐಬ್ರೋ ಶೇಪ್ ಪೂರ ಉಂಡು, ಫೇಶಿಯಲ್ ಪೂರ. ಪಾರ್ಲರ್ಗ್ ರೀಚ್ ಆಯಿ ಜನ ಉಂಡ ಅಂದ್. ಯಜಮಾನ್ರು ಬತ್ತೆರ್ಲೆ ತೊಂದರೆ. ಫೇಶಿಯಲ್ ಮನ್ಪೈನೆ ಅಂಚ ಐಬ್ರೋ ಶೇಪ್ಲ ಫೇಶಿಯಲ್ ಅವು ಇತ್ತೆ ಗೊತ್ತಾಪುಜಿ ಐತ ರಿಸಲ್ಟ್. ಅಂಚ ಅಂಚ ಮಸಾಲೆ ಪುರಿ ತಿಂದು ಪೋಯಿ ಬತ್ತನೆ. ಮಸಾಲೆ ಪುರಿ. ಪದವ್ರದ್ದು ಬತ್ತೆ. ಇತ್ತೆನ ಟಾಪ್ ಸ್ಟಿಚ್ ಕೊರ್ನ ವಾತುಂಡಿಗೆ ಅಂಚ ಅಡೆಗ್ ಪೋವೊಂದುಲ್ಲೆ. ಟಾಪ್ ಸ್ಟಿಚ್ ಆತುಂಡು ಅಂಡೇರ್ ಅಂಚ ಫಿಟ್ಟಿಂಗ್ ಪೂರ ತೂವೊಡತ್ತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೀಡೆಗೆ ಮುಗಿತೊಂದು. ನೆನ್ನೆಲ್ಲ ನೆಕ್ಸ್ಟ್ ವ್ಲಾಗ್ದೊಟ್ಟಿಗೆ ತಿಕ್ಕುಗ.